ಸ್ನೇಹಿತರೆ, ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಆ ದಿನ ಪೂಜೆಯೆಲ್ಲ ನೆರವೇರಿಸಿ ವ್ರತದ ಕಥೆಯನ್ನು ಓದಬೇಕು ಅಥವಾ ಕೇಳಬೇಕು ಅನ್ನುತ್ತಾರೆ. ತಮ್ಮಲ್ಲಿ ಓದಕ್ಕಾಗದಿದ್ದರೆ ಈ ಕಥೆಯನ್ನು ಕೇಳಿ ಪಾರ್ವತಿಯರ ಕೃಪೆಗೆ ಪಾತ್ರರಾಗಿ. ಪೂರ್ವದಲ್ಲಿ ನೈಮಿಷಾರಣ್ಯದೊಳು ವಾಸಿಸುತ್ತಿದ್ದ ಶೌನಕಾದಿ ಮಹರ್ಷಿಗಳು ಸ್ವಕರ್ಮಗಳನ್ನು ನೆರವೇರಿಸಿಕೊಂಡ ಬಳಿಕ ಧರ್ಮಗಳನ್ನು ಕೇಳಬೇಕೆಂಬ ಕುತೂಹಲವುಳ್ಳವರಾಗಿ ಸಕಲ ಶಾಸ್ತ್ರ ಪಾರಂಗತರಾದ ಸೂತ ಪುರಾಣಿಕರನ್ನು ಕಂಡು, ಸೂತ ಮಹಾಶಯರೇ, ಯಾವ ವ್ರತವನ್ನು ಮಾಡಿದರೆ ಸುಮಯರಾಗಿಯೂ ಸುಖ ಸಾಮ್ರಾಜ್ಯಗಳುಳ್ಳವರಾಗಿಯೂ ಪತಿಸುಖವುಳ್ಳವರಾಗಿಯೂ ಇರುತ್ತಾರೆಯೋ ಅಂತಹ ಉತ್ತಮವಾದ ವ್ರತವೊಂದನ್ನು ಹೇಳಬೇಕೆಂದರು. ಆಗ ಸೂತ ಮಹಾಶಯರು ಶೌನಕಾದಿ ಮುನಿಗಳನ್ನು ಕುರಿತು ಇಂತೆಂದರು. ಪುಣ್ಯಕರವಾಗಿಯೂ ಸಂಪ್ರದಾಯವಾಗಿಯೂ ಪಾಪ ಪರಿಹಾರವಾಗಿಯೂ ಇರತಕ್ಕ ವ್ರತಗಳೆಲ್ಲ ಅತ್ಯುತ್ತಮವಾದ ಭೀಮೇಶ್ವರ ವ್ರತ ಒಂದುಂಟು. ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ರಾತ್ರಿಯಲ್ಲಿ ಈ ವ್ರತವನ್ನು ಮಾಡತಕ್ಕದ್ದು. ಈ ವಿಚಾರವಾಗಿರತಕ್ಕ ಇತಿಹಾಸವನ್ನು ಕೇಳಿ. ಪೂರ್ವಕಾಲದಲ್ಲಿ ಸೌರಾಷ್ಟ್ರ ದೇಶದಲ್ಲಿ ವಜ್ರಬಾಹು ಎಂಬ ಹೆಸರುಳ್ಳ ರಾಜನು ಶತ್ರು ಸಂಹಾರವನ್ನು ಮಾಡುತ್ತಾ ಖ್ಯಾತಿವಂತನೆಂದು ಹೆಸರನ್ನು ಪಡೆದಿದ್ದರು. ಈ ರಾಜನಿಗೆ ಜಯಶೇಖರನೆಂಬ ಮಗನೊಬ್ಬನಿದ್ದನು. ಅವನು ಸೌಂದರ್ಯವಂತನೂ ಲಕ್ಷಣ ಸಂಪನ್ನನೂ ಆಗಿದ್ದನು. ಆದರೆ ಈ ಕುಮಾರನು ವಿಧಿವಶದಿಂದ ಕಾಲಗತಿಯನ್ನು ಹೊಂದಿದನು. ವಜ್ರಬಾಹುವಿಗೆ ಪುತ್ರಶೋಕವು ಬಲವಾಯಿತು. ತನಗೂ ತನ್ನ ಪಿತೃಗಳಿಗೂ ಉದಕವನ್ನು ಕೊಡುವವರೇ ಇಲ್ಲದಾಯ್ತಲ್ಲ ಎಂದು ಸದಾ ಚಿಂತಿಸುತ್ತಿದ್ದನು. ಆನಂತರ ದೊರೆಯು ಹೀಗೆ ಆಲೋಚಿಸಿದನು, ಈ ಮೃತಪುತ್ರನಾದ ಜಯಶೇಖರನಿಗೆ ವಿವಾಹವನ್ನು ಮಾಡಿಸುತ್ತೇನೆ. ಹೆಣಕ್ಕೆ ಜನ ಯಾರು ಹೆಣ್ಣು ಕೊಡುತ್ತಾರೆಯೋ ಅಂತಹವರಿಗೆ ಕೋಟಿ ಧನವನ್ನು ಬಹುಮಾನವಾಗಿ ಕೊಡುತ್ತೇನೆಂದು ಊರಲ್ಲೆಲ್ಲ ಪ್ರಕಟಿಸಿದನು. ಅದೇ ಊರಿನಲ್ಲಿ ಸುಪ್ರಸಿದ್ಧನಾಗಿಯೂ ವೇದ ಪಾರಂಗತನಾಗಿಯೂ ಇದ್ದ ಮಾಧವ ಶರ್ಮನೆಂಬ ಬ್ರಾಹ್ಮಣೊಬ್ಬನು ಈ ಸುದ್ದಿಯನ್ನು ಕೇಳಿದನು. ಇವನು ಬಹಳ ದರಿದ್ರನು. ಪತಿವ್ರತೆಯೂ ಗುಣಾಢ್ಯಳೂ ಆದ ಸುಶೀಲೆ ಎಂಬ ಹೆಸರುಳ್ಳ ತನ್ನ ಹೆಂಡತಿಯನ್ನು ಕುರಿತು ಹೇಳುತ್ತಾನೆ, ಸತಿಯೇ ಕೇಳು, ನಮಗೆ ಈಗ ಐವರು ಹೆಣ್ಣು ಮಕ್ಕಳು, 9 ಮಂದಿ ಗಂಡು ಮಕ್ಕಳು ಇದ್ದಾರೆ. ನಾನು ಸಕಲ ವೇದ ಪಾರಂಗತನಾಗಿ ಸಕಲ ದೇವತಾರಾಧನೆಗಳನ್ನು ಮಾಡಿಕೊಂಡು ಉತ್ತಮ ನೆನೆಸಿಕೊಂಡಿದ್ದರೂ ಕೂಡ ದರಿದ್ರ ದೋಷದಿಂದ ಬಹಳ ಕಷ್ಟಪಡಬೇಕಾಗಿದೆ. ಇವರನ್ನು ನಾನು ಕಾಪಾಡಲಾಗರನು. ನಮ್ಮ ಕುವರಿಯರಲ್ಲಿ ಒಬ್ಬಳನ್ನು ಈ ಮೃತನಾದ ರಾಜಕುಮಾರನಿಗೆ ಕೊಟ್ಟು ಮದುವೆ ಮಾಡಿದರೆ ಬರತಕ್ಕ ಕೋಟಿಧನದಿಂದ ನಾವು ಸುಖವಾಗಿರಬಹುದೆಂದು ತೀರ್ಮಾನಿಸಿ ಆತ ತನ್ನ ಒಬ್ಬಳು ಮಗಳನ್ನು, ಇದಕ್ಕೆ ಆತನ ಪತ್ನಿ ವಿರೋಧ ಪಡೆದರೂ ಸಹ ಒಪ್ಪದೆ ಆ ಬ್ರಾಹ್ಮಣನು ತನ್ನ ಒಬ್ಬ ಕುವರಿಯನ್ನು ಆ ಹೆಣಕ್ಕೆ, ಅಂದರೆ ರಾಜನ ಮಗನಾದ ಜಯಶೇಖರನ ಹೆಣಕ್ಕೆ ಕೊಟ್ಟು ಮದುವೆ ಮಾಡಿಸುತ್ತಾನೆ. ರಾಜನ ಇಷ್ಟಾರ್ಥವು ನೆರವೇರಿತು. ನಂತರ ಅರಸನು ರಾಜದೂತರನ್ನು ಕರೆದು ಶವವನ್ನು ಸ್ಮಶಾನಕ್ಕೆ ಸಾಗಿಸಿದನು. ಅಲ್ಲಿ ಚಿತೆಯೊಂದನ್ನು ಏರ್ಪಡಿಸಿ ಅದರ ಮೇಲೆ ಸತ್ತ ಕುಮಾರನ ಇರಿಸಿ ತನ್ನ ಸೊಸೆಯನ್ನು ಕರೆದು ಬೆಂಕಿ ಇಡುವಂತೆ ಹೇಳಿದನು. ಆಕೆಯಾದರೂ ಮಂಗಳ ದ್ರವ್ಯಗಳಿಂದಲೂ ಸಕಲಾಭರಣಗಳಿಂದಲೂ ಅಲಂಕೃತಳಾಗಿ ಶುಚಿರ್ಭೂತಳಾಗಿ ಪರಮಾತ್ಮನನ್ನು ಮನಸ್ಸಿನಲ್ಲಿ ಧ್ಯಾನಿಸಿ ಶಾಂತ ಮನಸ್ಕಳಾಗಿ ಅಗ್ನಿ ಪ್ರತಿಷ್ಠೆಯನ್ನು ಮಾಡಿದಳು. ಆ ಕೂಡಲೇ ಅಕಸ್ಮಾತ್ತಾಗಿ ಮಳೆಯು ಬಂದು ಬೆಂಕಿಯಿಂದ ಆರಿಹೋಯಿತು. ಸೂರ್ಯನು ಮುಳುಗಿದನು. ನೀರಿನ ಪ್ರವಾಹಗಳು ಬಲವಾದವು. ಗಾಢಾಂಧಕಾರವು ಆವರಿಸಿತು. ಆನಂತರ ಅಲ್ಲಿ ನೆರೆದಿದ್ದ ರಾಜನು ರಾಜಭಟರು ತಮ್ಮ ತಮ್ಮ ಮನೆಗಳಿಗೆ ಹಿಂತಿರುಗಿಸಿದರು. ಆಗ ನಡುರಾತ್ರಿ ಸಮಯವಾಗಿತ್ತು. ನಿರ್ಜನ ಪ್ರದೇಶವಾಗಿದ್ದ ಆ ಸ್ಮಶಾನದ ಬಳಿಯಲ್ಲಿ ಆಲ ಮತ್ತು ಅರಳಿ ಮರಗಳ ಪೊಟ್ರೆಗಳಲ್ಲಿದ್ದ ಪಕ್ಷಿಗಳು ಧ್ವನಿಯ ಮಾಡಲಾರಂಭಿಸಿದವು. ಗೂಗೆಗಳ ಶಬ್ದವು, ಘಾತಕ ಮೃಗಗಳ ಝೇಂಕಾರ ಧ್ವನಿಯು ಬಲವಾದವು. ನರಿಗಳು, ಶಾಕಿನಿ, ಡಾಕಿನಿ ಮೊದಲಾದವುಗಳು ವಿಕಾರ ಧ್ವನಿಯನ್ನು ಮಾಡಲಾರಂಭಿಸಿದವು. ಈ ರೀತಿಯಾದ ಭಯಂಕರ ಧ್ವನಿಯನ್ನು ಕೇಳಿ ದುಃಖಾತಿಶಯದಿಂದ ಕೂಡಿ ಕಾಪಾಡು ಕಾಪಾಡು ಎಂದು ಗಟ್ಟಿಯಾಗಿ ಅಳುತ್ತಿದ್ದಳು. ಆಗ ದೇವರನ್ನು ಕುರಿತು, ಅಯ್ಯೋ ನಿರ್ದುಷ್ಟನಾದ ಪರಮಾತ್ಮನೇ, ನೀನು ಪೂರ್ವದಲ್ಲಿ ಮಾರ್ಕಂಡೇಯ, ಅವ್ಯನ ಋಷಿ, ಅಗ್ನಿ, ಮನ್ಮಥ, ತ್ವೇತವಾಹನ ಮೊದಲಾದ ಅಲ್ಪಾಯುಗಳನ್ನು ಪೂರ್ಣಾಯುಸ್ಸು ಕೊಟ್ಟು ಕಾಪಾಡಲಿಲ್ಲವೇ? ಮನ್ಮಥನ ಹೆಂಡತಿಯಾದ ರತಿದೇವಿಯು, ಮಾರ್ಕಂಡೇಯನ ಸತಿಯು ಸ್ವಾಹ ಮತ್ತು ಸ್ವಧಾ ದೇವಿಯು ನಿನ್ನ ದಯೆಯಿಂದಲೇ ಸೌಮಂಗಲ್ಯವನ್ನು ಪುತ್ರ ಸಂತಾನವನ್ನು ಪಡೆದಿಲ್ಲವೇ? ನಾನು ಮಾತ್ರ ನಿನಗೇಕೆ ಅಪರಾಧವನ್ನು ಮಾಡಿದ್ದೇನೆ? ಎಲೆ ಮಹಾನುಭಾವನೆ, ನಾನು ಅನಾಥಳು. ನನ್ನನ್ನು ಕಡೆಗಣ್ಣಿನಿಂದ ನೋಡದೆ ಕಟಾಕ್ಷಿಸಿ ನೋಡು. ಹೀಗೆಂದು ನಾನಾ ಪ್ರಕಾರವಾಗಿ ಪ್ರಾರ್ಥಿಸಿಕೊಂಡಳು. ರಕ್ಷಕನಾದ ಪರಶಿವನು ಕೋಟಿ ಸೂರ್ಯಪ್ರಭೆಯೊಂದೊಡಗೂಡಿ ತನ್ನ ಸತಿಯಾದ ಪಾರ್ವತಿಯೊಂದಿಗೆ ವೃಷಭಾರೋಹಣವನ್ನು ಮಾಡಿಕೊಂಡು ಆಕೆಯ ಎದುರಿನಲ್ಲಿ ಬಂದು ನಿಂತನು. ಆಗ ಸದಾಶಿವನು ಈ ಕುವರಿಯನ್ನು ಕುರಿತು ನನ್ನಿಂದ ಆಗಬೇಕಾದದ್ದು ಏನು ಎಂದು ಕೇಳಲಾಗಿ ಆ ಕುವರಿಯು ಸೌಭಾಗ್ಯ ಸಂಪತ್ತನ್ನು ತಕ್ಕ ವ್ರತವನ್ನು ಉಪದೇಶಿಸಬೇಕು ಎಂದು ಕೇಳಿದಳು. ಆಗ ಶಂಕರಾಸುರನು ಹೇಳುತ್ತಾನೆ, ಎಲೆ ಸೌಭಾಗ್ಯವತಿಯೇ ಕೇಳು, ಸ್ತ್ರೀಯರಿಗೆ ಅತ್ಯಂತ ಶುಭಪ್ರದವಾದ ವ್ರತವೊಂದುಂಟು. ನಾನು ನಿನಗೆ ಅದನ್ನು ಹೇಳುವೆನು. ಆಷಾಢ ಮಾಸದಲ್ಲಿ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನದಲ್ಲಿ ಮಂಗಳ ಸ್ನಾನ ಮಾಡಿ ಭಕ್ತಿ ದಾನದಿಂದ ಕೂಡಿ ಪೂಜಾ ಸ್ಥಳವನ್ನು ಶುದ್ಧಿ ಮಾಡಿ ರಂಗವಲ್ಯಾದಿಗಳಿಂದ ಅಲಂಕರಿಸಬೇಕು. ಅಲ್ಲಿ ಒಂದು ದೀಪಸ್ತಂಭವನ್ನಿಡಬೇಕು. ಅದರಲ್ಲಿ ನನ್ನನ್ನು ಮಂತ್ರಪೂರ್ವಕವಾಗಿ ಆಹ್ವಾನೆಯನ್ನು ಮಾಡಬೇಕು. ಅಲ್ಲಿ ನನ್ನನ್ನು ಮಂತ್ರಪೂರ್ವಕವಾಗಿ ಆವಾಹನೆಯನ್ನು ಮಾಡಬೇಕು. ಪಂಚವರ್ಣದ ರಂಗವನ್ಯಲ್ಲಿಟ್ಟು ಶುದ್ಧವಾದ ಅಕ್ಕಿಯ ರಾಶಿಯನ್ನು ಹಾಕಿ ಜನದ ಮೇಲೆ ತುಪ್ಪದಿಂದ ಉರಿಯುವ ದೀಪಸ್ತಂಭವನ್ನು ಇರಿಸಿ ಅದರಲ್ಲಿ ನನ್ನನ್ನು ಆವಾಹನೆಯು ಮಾಡಬೇಕು. ಇಂತಹ ದೀಪಸ್ತಂಭದಲ್ಲಿ ಅಷ್ಟಮೂರ್ತಿಗಳ ಭೇದದಿಂದಲೂ ಭವಾದಿಯಾದ ಮೂರ್ತಿಗಳ ಭೇದದಿಂದಲೂ ನಾನು ಇರುತ್ತೇನೆ. ಈ ಸಕಲವಾದ ಮೂರ್ತಿ ಭೇದಗಳಲ್ಲಿ ಅತ್ಯಂತ ಇಷ್ಟವಾದ ಸ್ನೇಹಿತನು ಚಂದ್ರನು ಒಬ್ಬನು. ಜ್ಯೋತಿರ್ಮಯನಾದ ನನಗೆ ಭೀಮೇಶ್ವರನೆಂದು ಹೆಸರು. ಈ ದೀಪಸ್ತಂಭವು ನಾನೆಂದು ಜ್ಯೋತಿಸ್ವರೂಪನೇ ಚಂದ್ರನೆಂದು ನನ್ನನ್ನು ಮಹಾಲಿಂಗ ಸ್ವರೂಪನೆಂದುಕೊಂಡು ತಿಳಿದು ಭಕ್ತಿಯಿಂದ ಆರಾಧನೆ ಮಾಡೆಂದು ಹೇಳಿ ಅನಂತರ ಪೂಜಾ ಕ್ರಮವನ್ನು ಹೇಳಲು ಪರಿಕ್ರಮಿಸಿದನು. ಈ ವ್ರತವನ್ನು ಮಾಡತಕ್ಕವರು ಮೊದಲನೇ ವರ್ಷ 100, ಎರಡನೇ ವರ್ಷ 200, ಹೀಗೆ 9 ವರ್ಷಗಳಿಗೆ ವಿಧಿಕ್ರಮದಿಂದ ಕಡುಬನ್ನು ಮಾಡಿ ನೈವೇದ್ಯ ಮಾಡಬೇಕು. ಅಕ್ಕಿಯ ಹಿಟ್ಟಿನಿಂದಲೂ ಮಾಡಬಹುದು. ಗಂಧ ಪುಷ್ಪ ಧೂಪಗಳಿಂದ ನನ್ನನ್ನು ಪೂಜಿಸಿ ನೈವೇದ್ಯವನ್ನು ಮಾಡಿದ ನಂತರ ಮೊದಲನೇ ವರ್ಷ 10, ಎರಡನೇ ವರ್ಷ 20, ಇದರಂತೆ 9 ವರ್ಷಗಳ ಪರ್ಯಂತರ ಹೆಚ್ಚಿಸುತ್ತಾ ಬ್ರಾಹ್ಮಣನಿಗೆ ದಾನ ಮಾಡಬೇಕು. ನೀನು ಭಕ್ತಿಭಾವದಿಂದ ಈ ರೀತಿ ಮಾಡಿದರೆ ನಿನ್ನ ಪತಿಯು ನಿದ್ರೆಯಿಂದ ಎದ್ದವನಂತೆ ಮೇಲಕ್ಕೇಳುವನು. ಇದರಲ್ಲಿ ಯಾವ ಸಂಶಯವೂ ಇಲ್ಲವೆಂದು ಹೇಳಿ ಮಾಯವಾದನು. ಬಳಿಕ ಆಕೆಯು ಅಲ್ಲಿ ಮಣ್ಣಿನ ದ್ವೀಪವನ್ನು ಮಾಡಿ ಸಮೀಪದಲ್ಲಿದ್ದ ಆಲದೆಲೆಗಳನ್ನು ವಿಳೆದೆಲೆಯಾಗಿಯೂ ಅದರ ಕಾಯಿಗಳನ್ನು ಅಡಕೆಯಾಗಿಯೂ ಮಾಡಿಕೊಂಡು ಅಲ್ಲಿದ್ದ ಗರಿಕೆಯ ಹುಲ್ಲನ್ನು ಹೂಗಳಂತೆ ಭಾವಿಸಿಕೊಂಡು ಮಣ್ಣಿನಿಂದಲೇ ಕಡುಬುಗಳನ್ನು ಮಾಡಿ ಧೂಪ ದೀಪಾದಿಗಳನ್ನು ಮನಸ್ಸಿನಲ್ಲಿಯೇ ಸ್ಮರಿಸಿ ಭಕ್ತಿಯುತೆಯಾಗಿ ಪೂಜೆಯನ್ನು ಮಾಡಿದಳು. ಈ ಪೂಜೆಯ ಮಹಿಮೆಯಿಂದ ದೇವರು ಅನುಗ್ರಹಿಸಲಾಗಿ ಉತ್ತಮವಾದ ಮನೆಯು ಅದಕ್ಕೆ ಬಂಗಾರದ ಗೋಡೆಗಳನ್ನು ರತ್ನದ ಕಂಬಗಳು ನಿರ್ಮಿತವಾದವು. ಮೂಲೆ ಮೂಲೆಗಳಲ್ಲಿಯೂ ನವರತ್ನಗಳು ರಾತ್ರಿ ರಾಶಿ ರಾಶಿಯಾಗಿ ಬಿದ್ದಿದ್ದವು. ಆ ಚಿತೆಯು ರತ್ನದ ಮಂಚದಂತೆ ಹೊಳೆಯುತ್ತಿತ್ತು. ಗಂಡನು ನಮಸ್ಕಾರವನ್ನು ಮಾಡುತ್ತಿದ್ದಾನೆಯೋ ಎಂಬಂತೆ ಹೊಳೆಯುತ್ತಿದ್ದನು. ಚತುರಂಗ ಬಲವು ಅಲ್ಲಿ ನಿಂತಿತ್ತು. ಈ ರೀತಿಯಾಗಿರುವ ತನ್ನ ಗಂಡನ ಸ್ಥಿತಿಯನ್ನು ನೋಡಿ ತಾನು ಆಶ್ಚರ್ಯವಂತೆಯಾದಳು. ರಾಜಕುಮಾರನಾದರೂ ನಿದ್ರೆಯಿಂದ ಎಚ್ಚೆತ್ತವನಂತೆ ಮೇಲಕ್ಕೆದ್ದು ಪಕ್ಕದಲ್ಲಿದ್ದ ಚಾರುಮತಿಯಿಂದ ನಡೆದ ವೃತ್ತಾಂತವನ್ನೆಲ್ಲ ಕೇಳಿ ಆನಂದಭರಿತನಾದನು. ಮರುದಿನ ರಾಜಭಟರು ಬಂದು ನೋಡಿ ಆಶ್ಚರ್ಯದಿಂದ ರಾಜನಿಲ್ಲಿಗೆ ಬಂದು ನಡೆದಿದ್ದನ್ನೆಲ್ಲ ವಿಶದಪಡಿಸಿದನು. ದೊರೆಯು ಕೂಡಲೇ ಬಂದು ನಡೆದಿದ್ದನ್ನೆಲ್ಲ ಚಾರುಮತಿಯಿಂದ ತಿಳಿದು ಆನಂದಪಟ್ಟು ಮಗನನ್ನು ಗಾಢಾಲಿಂಗನ ಮಾಡಿಕೊಂಡು ಸೊಸೆಯನ್ನು ಸಮಾಧಾನಪಡಿಸಿ ಬ್ರಾಹ್ಮಣರಿಗೆ ದಾನ ಧರ್ಮಗಳನ್ನು ಮಾಡಿ ಬಹಳ ಸಂತೋಷದಿಂದ ಸಕಲರೊಡನೆ ಅರಮನೆಯನ್ನು ಸೇರಿ ಸುಖದಿಂದಿದ್ದನು. ಹೀಗೆಂದು ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳಿದರು. ಈ ಕಥೆಯನ್ನು ಯಾರು ಕೇಳುತ್ತಾರೆಯೋ, ಯಾರು ವ್ರತಗಳನ್ನು ಆಚರಿಸಿ ಭಕ್ತಿಯಿಂದ ಕೇಳುತ್ತಾರೆಯೋ ಅವರೆಲ್ಲರೂ ಇಹದಲ್ಲಿ ಸುಖ ಸಾಮ್ರಾಜ್ಯವನ್ನು ಹೊಂದುತ್ತಾರೆಂದು ಸ್ಕಾಂದ ಪುರಾಣದಲ್ಲಿ ಹೇಳಿರುವ ಭೀಮಾಮಾವಾಸ್ಯೆಯ ವ್ರತ ಕಥೆಯು ಸಂಪೂರ್ಣವಾಯಿತು. ಧನ್ಯವಾದಗಳು.